ಅಂತೇಳಿ ನಾನು ಕರ್ನಾಟಕ ಪಬ್ಲಿಕ್ ಶಾಲೆ ಗೌರ್ಮೆಂಟ್ ಬೆಂಗಳೂರು ಕೆ ಆರ್ ಪುರಮಲ್ಲಿ ಕೆಲಸ ಮಾಡ್ತಾ ಇದ್ದೀನಿ. ಈ ಸರ್ಕಾರಿ ಶಾಲೆಯಲ್ಲಿ ಎಲ್ಲ ರೀತಿಯ ಸೌಲಭ್ಯಗಳು ಸಹ ದೊರೀತಾ ಇದೆ. ಆ, ಉಚಿತ ಆ, ಬಟ್ಟೆ, ಉಚಿತ ಪುಸ್ತಕಗಳು, ಉಚಿತ ಪಠ್ಯ ಪುಸ್ತಕ, ಮತ್ತೆ ಬಿಸಿ ಊಟ, ಪ್ರತಿಯೊಂದು ಸಹ ಒಂದು ಸವಲತ್ತು ಇದೆ, ಸೌಲಭ್ಯಗಳು ದೊರೀತಾ ಇದೆ. ಆದರೂ ಸಹ ಸರ್ಕಾರಿ ಶಾಲೆಗಳನ್ನ ಹಲವಾರು ಕಾರಣಗಳಿಗಾಗಿ ಮುಚ್ಚುವಂತ ಹುನ್ನಾರ ನಡೀತಾ ಇತ್ತು. ಈ ಸಂದರ್ಭದಲ್ಲಿ, ಪ್ರಸ್ತುತ ಸಂದರ್ಭದಲ್ಲಿ ಗುರಿ ಅಂತಕ್ಕಂಥ ಚಿತ್ರ ಎಲ್ಲರ ಕಣ್ಣು ತೆಗೆಸುವಂತ ಒಂದು ಚಿತ್ರವಾಗಿದೆ. ಕತೆ ಇರ್ಬೋದು, ಚಿತ್ರಕಥೆ ಇರ್ಬೋದು, ಸಂಭಾಷಣೆ ಇರ್ಬೋದು, ಮಕ್ಕಳ ಒಂದು ಅಭಿನಯ, ತುಂಬಾ ಚೆನ್ನಾಗಿ ಅಭಿನಯವನ್ನು ಮಾಡ್ತಕ್ಕಂಥ ಒಂದು ಮಕ್ಕಳ ಒಂದು ಅಭಿನಯ ಇರ್ಬೋದು, ಇವೆಲ್ಲವೂ ಕೂಡ ಎಲ್ಲರನ್ನ ಮನಮುಟ್ಟುವಂತ ಚಿ- ಒಂದು ಆ, ಚಿತ್ರವಾಗಿದೆ. ಖಂಡಿತವಾಗ್ಲೂ ಇದು ಒಂದು ಸಂದೇಶವನ್ನು ಕೊಡುತ್ತೆ, ಇಡೀ ಒಂದು ಕನ್ನಡ ನಾಡಿಗೆ ಸಂದೇಶವನ್ನು ಕೊಡುತ್ತೆ. ಒಂದು ಮಗು ಇದ್ರೂ ಸಹ ಶಾಲೆಯನ್ನು ಮುಚ್ಚಬಾರದು, ಎಲ್ಲ ಕನ್ನಡ ಶಾಲೆಯನ್ನು ತೆರಿಬೇಕು ಮತ್ತು ಎಲ್ಲ ಮಕ್ಕಳಿಗೂ ಕೂಡ ಒಂದು ಶಿಕ್ಷಣವನ್ನು ಉಚಿತವಾಗಿ ಸರ್ಕಾರಿ ಶಾಲೆಗಳ ಮೂಲಕ ತಲುಪಬೇಕು ಅಂತೇಳಿ ಸಂದೇಶವನ್ನು ಕೊಟ್ಟಿದ್ದಾರೆ. ಹಾಗಾಗಿ ಇದು ಆ ಇಡೀ ಕರ್ನಾಟಕದ ಎಲ್ಲ ಮಕ್ಕಳು, ಮಕ್ಕಳಷ್ಟೆಲ್ಲ ಇಲ್ಲಿರ್ತಕ್ಕಂಥ ಪ್ರ- ಪ್ರಜೆಗಳು, ಆ, ಕನ್ನಡ ನಾಡಿನ ಪ್ರತಿಯೊಂದು ಜನರು ಕೂಡ ಈ ಒಂದು ಚಿತ್ರವನ್ನ ನೋಡಬೇಕು ಮತ್ತೆ ಇದರ ಸಂದೇಶವನ್ನ ತಿಳ್ಕೊಳ್ಬೇಕು ಅಂತ ಹೇಳ್ತಾ, ಈ ಒಂದು ಆ ಆ, ಶ್ರಮಪಟ್ಟು ಈ ಚಿತ್ರವನ್ನ ಮಾಡಿದಂತ ಪ್ರತಿಯೊಬ್ಬರಿಗೂ ಕೂಡ, ನಿರ್ದೇಶಕರಿರ್ಬೋದು, ನಿರ್ಮಾಪಕರಿರ್ಬೋದು, ಕತೆ, ಚಿತ್ರಕಥೆ ಎಲ್ಲ ಬರೆದಂತವ್ರು ಇರ್ಬೋದು, ಮತ್ತೆ ಅಭಿನಯಿಸಿದಂತ ಪುಟಾಣಿ ಮಕ್ಕಳು ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಮಹಾನದಿ ಒಂದು ಮಹೇಶನ ಪಾತ್ರದಲ್ಲಿ ಈ ಮಗು ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಇವನು ಕೂಡ ಒಂದು ಉಜ್ವಲ ಭವಿಷ್ಯ ಇರ್ಲಿ, ಮುಂದೆ ಒಂದು ಮೊಳೆ ಬೆಳೆಯುವ ಸಿರಿ ಮೊಳಕೆಯಲ್ಲಿ ಅಂತ ಹೇಳ್ತೀವಿ. ಹಾಗೆ ಚಿಕ್ಕ ವಯಸ್ಸಲ್ಲೇ ಈ ಒಂದು ಅಭಿನಯವನ್ನು ಕೊಟ್ಟಂತವ್ರು ಮುಂದೆ ಮಹಾನಟನಾಗಿ, ಒಂದು ಮೇರು ನಟನಾಗಿ ಆಗ್ಲಿ ಅಂತ ಹೇಳಿ ಆಶಿಸ್ತಾನೆ. ಮತ್ತೆ ಎಲ್ಲ ಶಿಕ್ಷಕರ ಪರವಾಗಿ ನಾನು ಗುರಿ ಅಂತಕ್ಕಂಥ ಈ ಚಿತ್ರ ಏನಿದೆ ಇದನ್ನು ತುಂಬ ಹೃದಯ ನಾನು ಅಭಿನಂದಿಸ್ತೇನೆ. ತುಂಬಾ ಚೆನ್ನಾಗಿದೆ. ಎಲ್ಲರೂ ಕೂಡ ಚಿತ್ರವನ್ನ ಚಿತ್ರಮಂದಿರಕ್ಕೆ ಬಂದು ನೋಡಿ ಆಶೀರ್ವಾದ ಮಾಡಿ ಕೇಳ್ಕೊಳ್ತೀನಿ.
ಸರ್, ನಾನು ರಿಟೈರ್ಡ್ ಎಚ್ ಎಮ್. ಇದು ಶಾಲೆಗಳಲ್ಲಿ ಸಹಜವಾಗಿ ಇದೇ ತರ ನಡೀತಾ ಇತ್ತು. ಕಣ್ಣಲ್ಲಿ ನೀರ್ ಬಂತು ಈ ಫಿಲಂ ನೋಡಿ. ಮಕ್ಕಳು ತುಂಬಾ ಅಭ- ಮುದ್ದಾಗಿ ಅಭಿನಯಿಸಿದ್ದಾರೆ. ಈ ಅಲ್ಲಿ ಹಳ್ಳಿ ಜನ ಮತ್ತೆ ಪಂಚಾಯತಿಯವರು, ಸರ್ಕಾರಿ ಅಧಿಕಾರಿಗಳು ಸಹಜವಾಗಿ ಶೂಟಿಂಗ್ ಆಗಿದೆ. ನಮ್ಮ ಜನತೆ ತಿಳ್ಕೊಳ್ಬೇಕು, ಸರ್ಕಾರಿ ಶಾಲೆನ ಬೆಳೆಸ್ಬೇಕು ಅಂತ. ಅದಕ್ಕೋಸ್ಕರ ಎಲ್ರೂನು ಒಂದು ಅಡ್ವರ್ಟೈಸ್ ಏನೋ ಅದ್ರ ಮೂಲಕ ಸರ್ಕಾರಿ ಶಾಲೆ ಬೆಳೆಸಿದ್ರೆ ನಮಗೂ ತೃಪ್ತಿ ಸರ್.
ಇವತ್ತಿನ ಸರ್ಕಾರಿ ಶಾಲೆಗಳ ಬಗ್ಗೆ ವಿವರವಾಗಿ ತಿಳಿಸಿದ್ದಾರೆ. ಅದರಿಂದ ಸರ್ಕಾರ ಇದರ ಚಿತ್ರದಿಂದ ಎಚ್ಚೆತ್ಕೊಂಡು ಸರ್ಕಾರಿ ಶಾಲೆ ಬಗ್ಗೆ ಇಂಪ್ರೂವ್ ಬಗ್ಗೆ ಇಂಪ್ರೂವ್ ಬಗ್ಗೆ ಆ, ಇದು ಕ್ರಮ ಕೊಡಬೇಕು ಅಂತ ಕೇಳ್ತೀನಿ.